ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಇಂದಿನ ವಿಡಿಯೋದಲ್ಲಿ ನಾನು 6/1/2026ಕ್ಕೆ SSLC ಗಣಿತದಲ್ಲಿ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ನಡೀತಾ ಇದೆ. ಅದಕ್ಕಾಗಿ ನಾನು ಲಾಸ್ಟ್ ಮಿನಿಟ್ ಪ್ರಿಪ್ರೇಷನ್ ಕ್ವಶನನ್ನು, ಕೊನೆ ಕ್ಷಣದ ತಯಾರಿಯ ಪ್ರಶ್ನೆಗಳನ್ನು ಹಾಕ್ತಾ ಇದ್ದೀನಿ. ಇಷ್ಟು ನೋಡ್ಕೊಂಡು ಹೋದರೆ ಸಾಕು, 50+ ಮಾರ್ಕ್ಸ್ ಆರಾಮಾಗಿ ಸಿಗ್ತದೆ. ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡಿ, ಪ್ಯಾಟರ್ನ್ ಸ್ವಲ್ಪ ಸೇಮ್ ಇರ್ತದೆ, ಬಟ್ ಅಂಕಿ ಸಂಖ್ಯೆಗಳು ಮಾತ್ರ ಚೇಂಜ್ ಇರ್ಬೋದು. ಆಲ್ರೆಡಿ ಇದೇ ಥರದ ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತಾನೆ ಇರ್ತೀವಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಫಸ್ಟ್ ನೀವು ಕಲ್ತ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಅಂಕದ ಪ್ರಶ್ನೆ. ಅದೇನಪ್ಪ ಅಂದರೆ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸೋದು ಅಥವಾ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯೋದು ಲಸ ಮಸ. ಲೆಕ್ಕ ಇತ್ತು 5005 ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ರಿ. ಮತ್ತು 75 ಮತ್ತು 135ರ ಲಸ ಮತ್ತು ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿರಿ. ಅಥವಾ 72 ಮತ್ತು 120ರ ಮಸ 24 ಆದರೆ ಲಸವನ್ನು ಕಂಡುಹಿಡಿರಿ. ಒಟ್ಟಾರೆ ನಿಮಗೆ ಈ ಭಾಗದಿಂದ ಒಂದು ಪ್ರಶ್ನೆ ಅಂತಲೂ ಕೂಡ 1 ಮಾರ್ಕ್ಸ್ ಗ್ಯಾರಂಟಿಯಾಗಿ ಸಿಗ್ತದೆ. ಸೊ ಜೊತೆ ಜೊತೆಗೆ ನಿಮಗೆ ಈ ಮಸ ಮತ್ತು ಲಸಗಳ ಗುಣಲಬ್ಧವನ್ನು ಕಂಡುಹಿಡಿಯೋದು, ತಾಳೆ ನೋಡೋದು ಅಂತಕ್ಕಂಥದ್ದು ನಿಮಗೆ 3 ಮಾರ್ಕ್ಸ್ಗೆ ಕ್ವಶನ್ ಬರ್ತದೆ. ಸೊ ಅದನ್ನು ಕೂಡ ನೀವು ಏನು ಮಾಡ್ಬೋದು ಫ್ರೆಂಡ್ಸ್, ಪ್ರಾಕ್ಟೀಸ್ ಮಾಡಿದರೆ ಖಂಡಿತವಾಗಿ ಅಂಕಗಳು ನಿಮಗೆ ಸಿಗ್ತದೆ. ಇನ್ನು ವಾಸ್ತವ ಸಂಖ್ಯೆಗಳಲ್ಲಿ ಬಂದಾಗ ಈ ಎರಡು ಥರದ ಪ್ಯಾಟರ್ನ್ ಲೆಕ್ಕಗಳನ್ನು ಚೆನ್ನಾಗಿ ಕಲ್ಕೊಡ್ರಿ. ಯಾವುದು? 3 + 2 √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ, ಅಥವಾ √3 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ರಿ ಅಂತಕ್ಕಂಥದ್ದು ನಿಮಗೆ 2 ಮಾರ್ಕ್ಸ್ಗೆ ಬರ್ತಕ್ಕಂಥ ಪ್ರಶ್ನೆ. ಭಾಳ ಈಸಿ ಕೊಡ್ತಾರೆ, ಅದನ್ನು ಕೂಡ ನೀವು ಕಲ್ತ್ಕೊಂಡು ಹೋಗ್ರಿ. ಇನ್ನು 3x + 4y = 10, 2x - 2y = 2 ಈ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸ್ರಿ ಅಂತ ಕೇಳಿದ್ದಾರೆ. ಸೊ ಇದನ್ನು ಏನು ಮಾಡಬೇಕಾಗಿತ್ತು? ವರ್ಜಿಸೋ ವಿಧಾನದಿಂದ ಬಿಡಿಸ್ತಾರಲ್ಲ ಈ 2 ಮಾರ್ಕ್ಸ್ ಕ್ವಶನನ್ನು ರೇಖಾತ್ಮಕ ಸಮೀಕರಣಗಳಲ್ಲಿ. ಸೊ ಆ ಥರದಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ವರ್ಜಿಸೋ ವಿಧಾನದಲ್ಲಿ ಬಿಡಿಸ್ತಕ್ಕಂಥದ್ದನ್ನು ನೀವೇನು ಮಾಡಬೇಕು, ಕಲ್ಕೊಳ್ಬೇಕು. ಇನ್ನು p of x = x² + 7x + 10 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕ. ಅಷ್ಟೇ ಅಲ್ಲದೆ p of x = x² + 7x + 10 ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕಂಡುಹಿಡಿಯೋದು. ಈ pattern very most important, 2 or 3 ಮಾರ್ಕ್ಸ್ಗೆ ನಿಮಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು. ಇನ್ನು 2x² - 3x + 5 = 0 ಈ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನು ಬರೀರಿ. ಸೊ ಮೂಲಗಳ ಸ್ವಭಾವವನ್ನು ಕಲ್ಕೊಂಡೋಗಿ, ಇದು ಕೂಡ ನಿಮಗೆ 2 ಅಂಕಕ್ಕೆ ಬರ್ತಕ್ಕಂಥ ಪ್ರಶ್ನೆ. ಒಂದು ವೃತ್ತದ ಮೇಲಿನ ಪ್ರಮೇಯ ಕೊಟ್ಟಿದ್ದಾರೆ, ಅದು ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಅಂತಕ್ಕಂಥ ಪ್ರಮೇಯ ಇದೆ. ಇದು ವೃತ್ತದಲ್ಲಿ ಬರ್ತಕ್ಕಂಥ ಎರಡನೇ ಪ್ರಮೇಯ ಆಗಿದೆ. ಓಕೆನಾ? ಫಸ್ಟ್ ಪ್ರಮೇಯ ಬಾಹ್ಯ ಬಿಂದುವಿನಿಂದ ಎಳೆದ ವೃತ್ತದ ಎಳೆದ ಸ್ಪರ್ಶಕ ಅದು ಇದೆ. ಎರಡನೇದು ತ್ರಿಜ್ಯ ಸ್ಪರ್ಶಕ್ಕೆ ಲಂಬ ಇದೆ. ಸೊ ಇದನ್ನು 3 ಮಾರ್ಕ್ಸ್ಗೆ ಬರ್ತಕ್ಕಂಥದ್ದು. ಸೊ ಈ ಸರಿ ಬರಲಿಲ್ಲ ಅಂದರೆ ನೆಕ್ಸ್ಟ್ ಸರಿ ಖಂಡಿತವಾಗಿ ಬರ್ತದೆ, ಬಟ್ ನೀವು ಪ್ರಿಪೇರ್ ಮಾಡಲೇಬೇಕು. ಓಕೆನಾ? ಇನ್ನು ಮುಂದಿನ ಪ್ರಶ್ನೆ ಏನಿದೆಪ್ಪ ಅಂತಂದರೆ ಸಮಾಂತರ ಶ್ರೇಣಿಗೆ ಬಂದಾಗ 2 ಮಾರ್ಕ್ಸ್ ಕ್ವಶನ್. ಅದು ಎನ್ ಪದ ಮತ್ತು ಪದಗಳ ಮೊತ್ತದ ಮೇಲೆ ಕಂಡುಹಿಡಿತಕ್ಕಂಥ ಸೂತ್ರ. ಪದ ಕಂಡುಹಿಡಬೇಕಾದ್ರೆ ಎನ್ ಸೂತ್ರ ಹಾಕ್ತೀರಿ, ಪದಗಳ ಮೊತ್ತ ಕಂಡುಹಿಡಬೇಕಾದ್ರೆ ಎಸ್ ಎನ್ ಸೂತ್ರವನ್ನು ಹಾಕ್ತೀರಿ. ಇದು 1 ಮಾರ್ಕ್ ಭಾಳ ಈಸಿ ಅದ. ಏನಿದೆ ನೋಡಿ, 5n + 3 ಇದರಲ್ಲಿ ಮೂರನೇ ಪದವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಸೊ ಎನ್ ಬದಲಾಗಿ ಏನು ತುಂಬಬೇಕು? 3. ಸೊ 5 ಗುಣಿಸು 3 ಪ್ಲಸ್ 3, ಇದನ್ನು ಗುಣಿಸಾದ್ರೂ ಹಾಕ್ಬೋದು ಅಥವಾ ಬ್ರೆಕೆಟ್ದಲ್ಲಾದರೂ ತೊಗೊಳ್ರಿ. ಐದು ಮೂರ್ಲ 15, 15 ಪ್ಲಸ್ 3 ಎಷ್ಟಾಯ್ತಪ್ಪ? 18. ಅಂದರೆ T3 is equal to 18. 13ನೇ ಪದ ಎಷ್ಟಾಯಿತು? 18 ಅಂತಕ್ಕದ್ದನ್ನು ಬರಿಬೋದು. ಇನ್ನು ಇದ್ರ 10ನೇ ಪದವನ್ನು ಕಂಡುಹಿಡಲಿಕ್ಕೆ ಕೇಳಿದ್ರು. N minus one two into n minus one into d, ಅದೇ ಇಲ್ಲ, ಅದು ಸೂತ್ರ. 2 7 12, ಎ 2 ಆಗ್ತದೆ, 7ರಲ್ಲಿ 2 ಕಳೆದ್ರೆ 5, ಡಿ ಆಗ್ತದೆ. ಓಕೆನಾ? ಆಮೇಲೆ ಎಸ್ ಎನ್ ಎಷ್ಟದ? 10 ಅದ. ಸೊ ಅದನ್ನು ನೀವೇನು ಮಾಡಬೇಕಪ್ಪ ಅಂದರೆ ಎನ್ ಅನ್ನು ಕಂಡುಹಿಡಿತಕ್ಕಂಥದ್ದು. ಪದಗಳ ಮೊತ್ತ ಅಂತಂದರೆ ಎಸ್ ಎನ್ ಸೂತ್ರವನ್ನು ಕಂಡುಹಿಡಬೇಕು. 6 10 14, 6 ಮೊದಲ ಪದ, 10ರಲ್ಲಿ 6 ಕಳೆದ್ರೆ 4 ವ್ಯತ್ಯಾಸ ಆಗ್ತದೆ. ಎಸ್ ಎನ್ ಎಷ್ಟಿದೆ? 20 ಇದೆ. ಎನ್ ಅನ್ನು ಕಂಡುಹಿಡೀರಿ. ಇನ್ನು ನಡುವಿನ ದೂರವನ್ನು, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಅದು 2 3 4 1 ಬಿಂದುಗಳ ನಡುವಿನ ದೂರವನ್ನು ಲೆಕ್ಕ ಹಾಕೋದು. ಇನ್ನು ಎ 2 1 ಬಿ 7 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು 3:2ರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯೋದು. ಇನ್ನು ಇದು ವೃತ್ತದ ಮೇಲಿನ ಪ್ರಮೇಯ ಇದೆ, ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಏನಪ್ಪ ಅಂದರೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳು ಯಾವತ್ತೂ ಕೂಡ ಸಮ ಆಗಿರ್ತವೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಕಲ್ಕೊಂಡೋಗಿ, ನಾಳೆ ಇದು ಬಂದರೂ ಕೂಡ ಬರ್ತದೆ, ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಸರಾಸರಿ, ಮಧ್ಯಾಂಕ ಮತ್ತು ಬಹುಲಕಗಳನ್ನು ಕಂಡುಹಿಡಿತಕ್ಕಂಥ ಸೂತ್ರಗಳು. ಸೊ ಸರಾಸರಿಯನ್ನು ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ನೇರ ವಿಧಾನದಿಂದ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಓಕೆನಾ? ಕೆಲವು ಸರಿ ಹಾಗೆ ನಿಮ್ಗೆ ಏನು ಮಾಡ್ತಾರೆ, ಜಸ್ಟ್ ಸರಾಸರಿ ಕಂಡುಹಿಡೀರಿ ಅಂತಂದರೆ ನೀವು ಡೈರೆಕ್ಟಾಗಿ ನೀವು ಏನು ಮಾಡ್ಬೋದು, ಕಂಡುಹಿಡಿಬೋದು. ಬಟ್ ಯಾವ ವಿಧಾನವಂತ ಕೇಳಿದಾರಲ್ಲ ಅದನ್ನು ನೇರ ಅಂದರೆ ನೇರ ವಿಧಾನದಿಂದನೇ ಕಂಡುಹಿಡಬೇಕು. ಇನ್ನು ಬಹುಲಕ ಕಂಡುಹಿಡಿತಕ್ಕಂಥದ್ದಿದೆ, ಥೇಲ್ಸನ ಪ್ರಮೇಯ ಇದೆ. ಸೊ ಥೇಲ್ಸನ ಪ್ರಮೇಯ ನಿಮಗೆ ಒಂದು ಅಂಕದಲ್ಲಿ ನಿರೂಪಣೆಯನ್ನು ಕೇಳ್ತಾರೆ ಅಥವಾ ವ್ಯಾಖ್ಯೆ ಕೇಳ್ತಾರೆ, ಡೆಫಿನೇಷನು, ಅಥವಾ 4 ಅಥವಾ 5 ಮಾರ್ಕಿಗೆ ಏನು ಮಾಡ್ತಾರಪ್ಪ ಅಂತಂದರೆ ನಿಮಗೆ ಥೇಲ್ಸನ ಪ್ರಮೇಯವನ್ನು ಸಾಧಿಸ್ಲಿಕ್ಕೇನು ಕೂಡ ಕೇಳ್ತಾರೆ. ಚೆನ್ನಾಗಿ ಅದನ್ನು ಪ್ರಿಪೇರ್ ಮಾಡ್ಕೊಂಡು ಹೋಗಿ, ಬಂದರೂ ಕೂಡ ಬರ್ಬೋದು. ಇದು ಬಹುಲಕದ ಲೆಕ್ಕ ಇದೆ. ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಸೇಮ್ ಮಧ್ಯಾಂಕದ್ದು ಕೂಡ ವರ್ಗಾಂತರ ಮತ್ತು ಆವೃತ್ತಿ ಇತ್ತು. ಇನ್ನು ಈ ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ TP ಮತ್ತು TQಗಳು ಸ್ಪರ್ಶಕವಾಗಿದ್ದರೆ ಕೋನ PTQನ ಅಳತೆಗಳನ್ನು ನಿಮಗೆ ಏನು ಮಾಡಿದಾರಪ್ಪ ಅಂದರೆ ಕೇಳಿದರು. ಇನ್ನು ನಿಮಗೆ ಥೇಲ್ಸನ ಪ್ರಮೇಯ ಬರಲಿಲ್ಲ ಅಂದರೆ ಕೋನ ಕೋನ ಸರ್ವಸಮರೂಪತೆಯ ನಿರ್ಧಾರಕ ಗುಣದ ಪ್ರಮೇಯ ಬರ್ತದೆ. ಇದಂತೂ ಕೂಡ ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಒಟ್ಟೆ 3 ಪ್ರಮೇಯ ಒಂದರಲ್ಲಿ ಎರಡರಲ್ಲಿ ಆರಾಮಾಗಿ ಬರ್ತದ. ವೃತ್ತದಲ್ಲಿ 3 ಮಾರ್ಕ್ಸಿಗೆ ಒಂದು ಬರ್ತದೆ. ಆಮೇಲೆ ಪ್ರಮೇಯದಲ್ಲಿ ತ್ರಿಭುಜಗಳಲ್ಲಿ ಥೇಲ್ಸ್ ಅಥವಾ ಇದು ಕೋನ ಕೋನ ಸಮರೂಪತೆ ಬರ್ಬೋದು. 7 ಮಾರ್ಕ್ಸಲ್ಲಿ ನೀವು ಗ್ರಾಫ್ದಿಂದನೇ ತಗೋತೀರಿ. ಇನ್ನು ಸಂಭವನೀಯತೆಗೆ ಬರ್ತೀನಿ. ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.25 ಆದರೆ ಆಟದಲ್ಲಿ ಗೆಲ್ಲೋ ಸಂಭವನೀಯತೆಯನ್ನು ಕಂಡುಹಿಡಿತಕ್ಕಂಥ ಲೆಕ್ಕ. ಇನ್ನು ಒಂದು ಪೆಟ್ಟಿಗೆಯಲ್ಲಿ 28 ಬಲ್ಬ್ ಇದ್ದಾವೆ, 7 ಬಲ್ಬ್ಗಳು ದೋಷಪೂರಿತ ಇದ್ದಾವೆ. ಪೆಟ್ಟಿಗೆಯಿಂದ ಯಾದೃಚ್ಛಿಕವಾಗಿ ಒಂದು ಬಲ್ಬನ್ನು ಹೊರತೆಗೆದಾಗ ಅದು ದೋಷಪೂರಿತ ಆಗಿರದೆ ಇರೋ ಸಂಭವನೀಯತೆಯನ್ನು ಕಂಡುಹಿಡಲಿಕ್ಕೆ ಕೇಳಿದರು. ಸೊ ಇದು ಕೂಡ ಸಂಭವನೀಯತೆ ಲೆಕ್ಕ ಇತ್ತು. ಇನ್ನು ಗ್ರಾಫ್ ಕ್ವಶನ್ಸ್ ಇದಾವೆ ನೋಡಿ. 2x plus y minus 6 is equal to 0, 4x minus 2y minus 4 is equal to 0.
ಇದನ್ನು ನಕ್ಷಾ ವಿಧಾನದಿಂದ ಬಿಡಿಸ್ಬೇಕು. ಅಥವಾ x plus y is equal to 5, 2x minus y is equal to 4, ಇದು ಕೂಡ ಗ್ರಾಫ್ ಕ್ವಶನ್ ಇದೆ. ಇನ್ನು ಶೂನ್ಯತೆ ಇದ್ದಾವೆ. ಇದು ಶೂನ್ಯತೆ ಭಾಳ ಈಸಿ. ಈ ಎಕ್ಸ್ ಅಕ್ಷದಲ್ಲಿ ವೈ ಅಕ್ಷ, ಇದು ಎಕ್ಸ್ ಅಕ್ಷ ಇದೆಯಲ್ಲ, ಇದರಲ್ಲಿ ಈ ಎಷ್ಟು ಸರಿ ತಾಗಿದೆ, ಇಲ್ಲಿ ಒಂದು ಸರಿ ತಾಗಿದೆ, ಇಲ್ಲೊಂದು ಸರಿ ತಾಗಿದೆ. ಸೊ ನಾನು ನಿಮಗೆ ನೋಡಿ ತೋರಿಸ್ತೀನಿ. ಇಲ್ಲೊಂದು ಸರಿ ಟಚ್ ಮಾಡೋದ, ಇಲ್ಲೊಂದು ಸರಿ ಟಚ್ ಮಾಡೋದು, ಇದೇನಾಯ್ತಪ್ಪ ಅಂದರೆ 2 ಅಂತಕ್ಕಂಥದ್ದೇನು ಶೂನ್ಯತೆ. ಇಷ್ಟೇ ಈಸಿ ಇರೋದು ಇದು ಲೆಕ್ಕ. ಇದನ್ನು ನೀವು ಕೂಡ ಆರಾಮಾಗಿ ಬಿಡಿಸ್ಬೋದು. ಇನ್ನು ಡಿಗ್ರಿಗಳನ್ನು ಬರೀತಕ್ಕಂಥದ್ದು, ಡಿಗ್ರಿ ಅಂದರೆ ಘಾತ. ದೊಡ್ಡ ಸಂಖ್ಯೆನ ಏನು ಮಾಡ್ಬೋದು ಬರೆಯೋದು. ಇಲ್ಲಿ ಎರಡದ, ಇಲ್ಲಿ ಒಂದದ, ಇಲ್ಲಿ ಮೂರದ. ಹಾಗಾದರೆ ಮಹತ್ತಮ ಘಾತ ಎಷ್ಟಾಯಿತು? 3 ಅಂತ ಬರ್ತು. ಓಕೆನಾ? ಇನ್ನು ಸಮೀಕರಣದ ಮೂಲಗಳನ್ನು ಬರೀತಕ್ಕಂಥ ಲೆಕ್ಕ ಇದೆ. ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿತಕ್ಕಂಥ ಲೆಕ್ಕವನ್ನು ಚೆನ್ನಾಗಿ ನೀವೇನು ಮಾಡಿರಿ ಫ್ರೆಂಡ್ಸ್, ಕಲ್ಕೊಂಡು ಹೋಗಿ. ಇನ್ನು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕಗಳಿದ್ದಾವೆ. ಸೊ ಅದು ಕೂಡ ಅಪ್ಲೈಡ್ ಕ್ವಶನ್ಸ್ ಇತ್ತು. ನೀವು ಇದನ್ನು ಬಹಳ ಪ್ರಾಕ್ಟೀಸ್ ಮಾಡಬೇಕು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ಅಂಕಗಳು ನಿಮ್ಗೆ ಏನಾಗ್ತಾವಪ್ಪ ಅಂತಂದರೆ ಸಿಗ್ತದೆ. ಇದು ಕೂಡ ಟ್ರಿಗ್ನೋಮೆಟ್ರಿ ಮೇಲೆ ಇರ್ತಕ್ಕಂಥ ಒಂದು ಪ್ರಶ್ನೆಗಳೇ ಆಗಿತ್ತು. ಓಕೆ, ಯಾಕಂದರೆ ನಿಮಗೆ ಟ್ರಿಗ್ನೋಮೆಟ್ರಿಲಿ 5 ಮಾರ್ಕ್ಸ್ ಅಥವಾ 4 ಮಾರ್ಕ್ಸ್ ಕ್ವಶನ್ಸ್ಗಳು ಬಂದಿರ್ತಾವೆ. ಮತ್ತು ಇಲ್ಲಿ ಕೊಡ್ತಕ್ಕಂಥ ಎಲ್ಲ ಪ್ರಶ್ನೆಗಳು ಏನಿದಾವಪ್ಪ ಅಂದ್ರೆ ಅಪ್ಲೈಡ್ ಕ್ವಶನ್ಸ್ ಇದಾವೆ. ಈ ಸಮಾಂತರ ಶ್ರೇಣಿಯಲ್ಲಿ 4 ಮಾರ್ಕ್ಸಿಗೆ ಬರ್ತಕ್ಕಂಥ ಪ್ರಶ್ನೆ, ಅದನ್ನು ಚೆನ್ನಾಗಿ ಪ್ರಿಪೇರ್ ಮಾಡಿ. ಸ್ವಲ್ಪ ಡಿಫಿಕಲ್ಟ್ ಅನ್ನಿಸ್ತದ, ಬಟ್ ನೀವು LBAಗಳಲ್ಲಿನ ಉತ್ತರಗಳನ್ನು ನೋಡ್ಕೊಂಡು ಬರೆದ್ರೆ ಖಂಡಿತವಾಗಿ ಈಸಿಯಾಗಿ ನೀವೇನು ಮಾಡ್ತೀರಪ್ಪ ಅಂದರೆ ಅಂಕಗಳನ್ನು ಗಳಿಸ್ತೀರಿ. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ, ಸೊ ಮತ್ತೆ ನಾನು ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಹೇಗನ್ಸಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಇವುಗಳ ಉತ್ತರಗಳನ್ನು ಸಹಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡಲಿಕ್ಕೆ ಪ್ರಯತ್ನ ಪಡ್ತೀನಿ. ನೀವುಗಳು ಕೂಡ ಬೇಗ ಬೇಗ ಇವುಗಳನ್ನ ಪ್ರಾಕ್ಟೀಸ್ ಮಾಡಿ 50 ಮಾರ್ಕ್ಸ್ ಆದರೂ ಪಡೆದೇ ಪಡೀರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.